ಕಾಲಾಯ ತಸ್ಮೈ ನಮಃ. ನಾವು ಕಾಯ್ದು ನೋಡಬೇಕು, ಒಂದಲ್ಲ ಒಂದು ದಿನ ಸತ್ಯ ಗೊತ್ತೇ ಆಗುತ್ತೆ. ಆದರೆ ಸತ್ಯ ತಿಳಿಯೋದಕ್ಕೆ ನಾವು ಕಾಯಬೇಕು, ಆ ಪೇಷನ್ಸು ನಮ್ಮ ಹತ್ರ ಇರಬೇಕು. ಸಬ್ಸ್ಕ್ರೈಬರ್ ಯೂಟ್ಯೂಬರ್ ಆಗಿರುವ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸೊ ನನಗೆ ಗೊತ್ತಿರೋಂಗೆ ಕೆಲವು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ನಿಮಗೇನ ತಪ್ಪು ಅನಿಸ್ತು ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಒಂದು ಮಾಹಿತಿನ ಹಂಚ್ಕೊಬೇಕು ಅಂತ ವಿಡಿಯೋ ಮಾಡ್ತಾ ಇರೋದು, ಅದರಲ್ಲಿ ತಪ್ಪಿದೆಯೋ ಸರಿ ಇದೆಯೋ ಬೇಕಾಗಿಲ್ಲ. ಬಟ್ ಇನ್ಫಾರ್ಮೇಷನ್ ಕರೆಕ್ಟಾಗಿ ಇದೆಯಾ, ನ್ಯಾಯ ನೀತಿ ಧರ್ಮ ಪರಿಪಾಲನೆ ಮಾಡಬೇಕು ಅಂದಾಗ ಅದರ ಸಂಶೋಧನೆ ಆಗಬೇಕು. ಏನಂತೀರಾ? ಸಮೀರ್ ಅವ್ರ ಬಗ್ಗೆ ನಾನು ವಿಡಿಯೋ ಮಾಡೋದು ಬೇಡ, ಅವ್ರು ಹೇಳ್ತಾ ಇರೋದು ಒಂದು ಪಕ್ಷ ಕರೆಕ್ಟಾಗಿದೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಇದೊಂದು ಪೋಸ್ಟ್ ಮಾಡಿದ್ರು, ಈ ಪೋಸ್ಟ್ ಮಾಡಿದ್ಮೇಲೆ ನಾನು ವಿಡಿಯೋ ಮಾಡಬೇಕು ಹೇಳಬೇಕು ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಈಗ ಆಲ್ರೆಡಿ ಹತ್ತೆರಡು ವರ್ಷ ಹಿಂದೆ ಆಗಿರೋ ಕೇಸ್ ಬಗ್ಗೆ ಹಲವಾರು ಜನ ಎಕ್ಸ್ಪ್ಲೈನ್ ಮಾಡಿದ್ರನ್ನ ಕಲೆಕ್ಟ್ ಮಾಡಿಕೊಂಡು ಒಂದು ಹೊಸ ಪಿಕ್ಚರೈಸೇಷನ್ ಮಾಡಿ ಅದನ್ನು ಡೀಟೇಲ್ ಆಗಿ ನೀಟಾಗಿ ಕ್ಲೀನಾಗಿ ತಿಳ್ಸೋಕ್ಕೆ ಟ್ರೈ ಮಾಡಿ ತಿಳಿಸಿದ್ದಾರೆ. ಅದನ್ನು ತುಂಬ ಜನ ಮೆಚ್ಕೊಂಡಿದ್ದಾರೆ, ತುಂಬ ಜನಕ್ಕೆ ಬೇಜಾರಾಗಿದೆ, ಅದನ್ನು ಪ್ರತಿಕ್ರಿಯೆಗಳನ್ನ ತುಂಬ ಜನ ತಿಳಿಸ್ತಾ ಇದ್ದಾರೆ. ಆದರೆ ಏನಕ್ಕೋಸ್ಕರ ಇದನ್ನ ನೀವು ಮಾಡಿದ್ರಿ ಅನ್ನೋದನ್ನ ಡೀಟೇಲಾಗಿ ತಿಳಿಸ್ಬೇಕಲ್ವಾ? ಎಸ್ಪೆಷಲಿ ಇದೇ ಕೇಸ್ನ ಯಾಕೆ ನೀವು ತಗೊಂಡ್ರಿ ಅನ್ನೋದು ನನ್ನ ಒಂದು ಡೌಟು ಹಾಗೂ ಸಂದೇಹ. ಇದನ್ನ ನೀವು ಕ್ಲಾರಿಟಿ ಕೊಟ್ಟರೆ ಚೆನ್ನಾಗಿರುತ್ತೆ, ನಮ್ಮ ಎಲ್ಲ ರಾಜ್ಯದ ಜನಗಳಿಗೂ ಗೊತ್ತಾಗುತ್ತೆ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಈ ವಿಡಿಯೋ ಮಾಡೋಕ್ಕೆ ನನಗೆ ಇನ್ನೊಂದು ಕಾರಣ ಏನಪ್ಪಾ ಅಂದಾಗ, ಒಂದು ಧರ್ಮಕ್ಷೇತ್ರ, ಒಂದು ಪುಣ್ಯಕ್ಷೇತ್ರ ಬಗ್ಗೆ ಹಾಗೂ ಆ ದೇವಸ್ಥಾನದ ಬಗ್ಗೆ ನೀವು ಮಾತಾಡಿದ್ದೀರಾ. ಆ ದೇವಸ್ಥಾನಕ್ಕೆ ಉಳಿಸ್ಕೊಳ್ಳೋದಕ್ಕೋಸ್ಕರ ಒಂದು ಕುಟುಂಬದವರು ಏನೆಲ್ಲ ತಯಾರಿಗಳನ್ನ ಮಾಡಿದ್ದಾರೆ, ಏನೆಲ್ಲ ಹೇಳ್ಕೊಂಡಿದ್ದಾರೆ ಅಂತೆಲ್ಲ ನೀವು ಹೇಳಿದ್ದೀರಲ್ಲ, ಕರೆಕ್ಟು. ಅದೇ ದೇವಸ್ಥಾನ ಉಳಿಸ್ಕೊಳ್ಳೋದಕ್ಕೋಸ್ಕರ ಒಂದು ಮೂರ್ತಿನ ಊರಲ್ಲೆಲ್ಲ ತೋರ್ಸ್ಕೊಂಡು ತಗೊಂಬಂದ್ರಲ್ಲ, ಅವಾಗ ಯಾರು ಕೇಳಿಲ್ಲ ಈ ಜಾಗದಲ್ಲಿ ಏನಕ್ಕೆ ತಗೊಂಬರ್ತಾ ಇದ್ದೀರಾ ಅಂತ. ಯಾಕೆ ಕ್ವಶನ್ ಅವಾಗಲೇ ಮಾಡಬೇಕಾಗಿತ್ತು ಅನ್ನೋದನ್ನ ಈಗ ನನಗೆ ಕಾಡ್ತಾ ಇದೆ. ಆ ಮೂರ್ತಿನ ತರುವಾಗ ಎಲ್ಲರೂ ಪೂಜೆ ಮಾಡಿದ್ರಿ, ಊರು ಊರಿಗೆ ಸುತ್ತಾಕೊಂಬಂದು ಆ ಮೂರ್ತಿ ಆ ಜಾಗದಲ್ಲಿ ಪ್ರತಿಷ್ಠಾಪನೆ ಆಯಿತು. ಅವಾಗ ಯಾರು ಯಾಕೆ ರೇಸ್ ಮಾಡಿಲ್ಲ? ಒಂದು ದೇವಸ್ಥಾನ, ಒಂದು ಪುಣ್ಯಕ್ಷೇತ್ರ ಸರ್ಕಾರದ ಹಿಡಿತದಲ್ಲಿ ಹೋಗ್ಬಾರ್ದು ಅಂದ್ಬಿಟ್ಟು ಒಂದು ಧರ್ಮವನ್ನು ಅಲ್ಲಿ ಅನುಸರಿಸಿದ್ದಾರೆ. ಅದು ತಪ್ಪು ಅಂತ ನಿಮ್ಗೆ ಅನ್ಸ್ತಾ ಇದೆಯಾ? ನೀವ್ ಹೇಳ್ತಾ ಇರೋ ಈ ಕೇಸಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಸರಿಯಾಗಿ ಕಾರ್ಯನ ಮಾಡಿಲ್ಲ, ಸಂಶೋಧನೆ ಕರೆಕ್ಟಾಗಿ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಾ. ಇದಕ್ಕೆ ನಮ್ಮ ಸರ್ಕಾರದ ರಾಜಕಾರಣಿಗಳು ಸರಿಗೆ ಕೋಆಪರೇಟ್ ಮಾಡಿಲ್ಲ ಅಂತ ಬೇರೆ ವಾದ ಮಾಡ್ತಾ ಇದ್ದೀರಾ. ಸೊ ಈ ಕೇಸು ಆಲ್ರೆಡಿ ಕೋರ್ಟಲ್ಲಿ ನಡೀತಾ ಇದೆ, ಅದಕ್ಕೆ ನಾವೇನು ಹೇಳೋಕ್ಕಾಗಲ್ಲ. ಬಟ್ ನೀವು ಹೇಳಿದ್ದೀರಾ ಇದೆಲ್ಲ ಒಂದು ಕುಟುಂಬದವರಿಂದಾನೇ ಆಗಿದೆ ಅಂತ ನೀವು ವಾದ ಮಾಡುವಾಗ ಆ ಎವಿಡೆನ್ಸು ಯಾಕೆ ಕೋರ್ಟಲ್ಲಿ ವ್ಯಾಲಿಡ್ ಆಗಲ್ಲ? ನೀವು ಇಷ್ಟೆಲ್ಲ ಕಲೆಕ್ಟ್ ಮಾಡ್ಕೊಂಡು ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀರಲ್ಲ, ಇವರೇ ಇವರೇ ಅಂತ, ಅದು ಕೋರ್ಟಲ್ಲಿ ಯಾಕೆ ವ್ಯಾಲಿಡ್ ಆಗಲ್ಲ ಅನ್ನೋದನ್ನು ನಮ್ಮ ಜನಗಳಿಗೆ ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ಬೋದಲ್ವಾ?
ಸೊ ಒಂದು ಕೇಸ್ ಬಗ್ಗೆ ನೀವು ತಗೊಂಡು ರಿಸರ್ಚ್ ಮಾಡಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀರಾ ಅಂದಾಗ ಆ ಕೇಸ್ದು ಡೀಟೇಲ್ ಆಗಿ ಇನ್ನೊಂದು ವಿಡಿಯೋ ನೀವು ಮಾಡಲೇಬೇಕು. ಈ ಕೇಸ್ ಸಾಲ್ವ್ ಆಗೋವರೆಗೂ ಅದರದ್ದು ಇನ್ಫಾರ್ಮೇಷನ್ಗಳು, ಅದರದ್ದು ಡೀಟೇಲ್ಗಳನ್ನ ನೀವು ಕಲೆಕ್ಟ್ ಮಾಡಬೇಕು. ಅವಾಗ ನಾನು ಒಪ್ಕೊತೀನಿ ನೀವು ಹೇಳ್ತಾ ಇರೋದು, ಮಾಡ್ತಾ ಇರುವ ಕಾರ್ಯ ಕರೆಕ್ಟ್ ಆಗಿದೆ ಅಂತ. ಆದರೆ ನೀವು ಪಬ್ಲಿಸಿಟಿಗೋಸ್ಕರ ಹಾಗೂ ನಿಮ್ಮ ಚಾನಲ್ನಲ್ಲಿ ವ್ಯೂಸ್ಗಳು ಹಾಗೂ ಕಮೆಂಟ್ಗಳು, ಶೇರು, ಅಮೌಂಟು ಬರಬೇಕು ಅಂತ ಈ ಕೇಸಿಗೆ ತಗೊಂಡಿದ್ದೀರಾ ಅಂತ ಗೊತ್ತಾಯಿತು ಅಂದರೆ ನಿಜವಾಗ್ಲೂ ನೀವು ಇಷ್ಟುವರೆಗೂ ಮಾಡಿರುವ ಪ್ರಯತ್ನ ನಿಜವಾಗ್ಲೂ ಫೇಲ್ಯೂರು. ಇದರಲ್ಲಿ ಇನ್ನೊಂದು ವಿಡಿಯೋ ಮಾಡಿದ್ದೀರಾ, ನನಗೆ ಹೊಡೆಯೋಕ್ಕೆ ಯಾರು ಬೇಕಾದ್ರೂ ಬರ್ಬೋದು, ನನ್ನ ನಂಬರು ಟ್ರ್ಯಾಪ್ ಮಾಡಿದ್ದಾರೆ, ನನ್ನ ಅಡ್ರೆಸ್ನ ಟ್ರ್ಯಾಪ್ ಮಾಡಿದ್ದಾರೆ ಅಂತ. ಯಾಕೆ ಹೆದರ್ತಾ ಇದ್ದೀರಾ? ಒಂದು ನ್ಯಾಯವಾದ ಮಾಹಿತಿನ ತಿಳಿಸುವಾಗ ಹೆದರ್ಕೊಂಬಾರ್ದು. ಆ ಥರ ಹೆದರಿಕೆ ಇದೆ ಅಂದಾಗ ಯಾಕೆ ನೀವು ಈ ಕಂಟೆಂಟ್ನ ತಗೊಂಡ್ರಿ? ತಗೊಂಡ್ರಿ ಅಂದಾಗ ಕಂಪ್ಲೀಟ್ ಮಾಡೋಕ್ಕೆ ಕೇಪಬಿಲಿಟಿ ತಗೊಳ್ಳಿ. ನಾವೆಲ್ಲ ಇದ್ದೀವಿ ಅಂತ ನಮ್ಮ ಜನ ಎಲ್ಲ ಹೇಳ್ತಾ ಇದ್ದಾರೆ ತಾನೆ. ನೆಕ್ಸ್ಟ್ ವಿಡಿಯೋ ಮಾಡಿ ಡೀಟೇಲ್ ಆಗಿ ನಿಜಾಂಶ ತಿಳಿಸಿ ನೋಡೋಣ. ನಮಗೂ ಇದೇ ಬೇಕಾಗಿರೋದು. ಇಷ್ಟು ವರ್ಷದಿಂದ ಸಾಲ್ವ್ ಆಗಿರೋ ಕೇಸ್ನ ಈಗ ರಿಓಪನ್ ನೀವು ಮಾಡಿಸಿದ್ದೀರಾ ಆನ್ಲೈನಲ್ಲಿ, ಸಾಲ್ವ್ ಮಾಡಿಸಿ. ನಿಜವಾದ ಯಾರು ಹತ್ಯೆಕೋರರು ನಮಗೆ ಗೊತ್ತಾಗಬೇಕು. ಒಂದು ನಿಜಾಂಶವನ್ನು ತಿಳಿಸುವಾಗ ಒಂದು ಚಾನಲ್ ಬ್ಯಾನ್ ಆಗೋಯ್ತದೆ ಅಂತ ಯಾಕೆ ಹೆದರ್ತೀರಾ? ಇನ್ನೊಂದು ಚಾನಲ್ ಓಪನ್ ಮಾಡಿ. ಈಗ ಏನು ವಿಡಿಯೋ ಮಾಡಿದ್ರಲ್ಲ ವೈರಲ್ ಆಗ್ಲಿಲ್ವಾ, ಅದೇ ಥರ ನಿಜಾಂಶನ ತಿಳಿಸಿ ವೈರಲ್ ಆಗೇ ಆಗುತ್ತೆ. ನಿಮ್ಮಿಂದಾದ್ರೂ ಒಂದು ನ್ಯಾಯ ಸಿಗ್ಲಿ ಅನ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇರೋದು. ಈ ಥರ ಮಾಡುವ ಕೃತ್ಯಗಳನ್ನ ಮಾಡ್ತಾರಲ್ಲ ಅವ್ರಿಗೆ ಫಸ್ಟು ಕಾನೂನು ಮೂಲಕ ಶಿಕ್ಷೆ ಕೊಡಬೇಕು. ದೇವರು ಶಿಕ್ಷೆ ಕೊಡ್ತಾನೆ, ಆದರೆ ನಾವು ತುಂಬ ಕಾಯಬೇಕು. ನಮ್ಮಂಥ ಜನಗಳಿಗೆ, ನಮ್ಮಂಥ ಹೆಣ್ಣು ಮಕ್ಕಳುಗಳನ್ನ ಮುಟ್ಟಿ ಈ ಥರ ಮಾಡ್ತಾರಲ್ಲ ಅವರಿಗೆ ನಾವು ಕಾನೂನು ಮೂಲಕ ಶಿಕ್ಷೆ ಕೊಡೋಕ್ಕೆ, ಎವಿಡೆನ್ಸ್ಗಳನ್ನ ಪ್ರೊಡ್ಯೂಸ್ ಮಾಡೋಕ್ಕೆ ಕೈ ಜೋಡಿಸಿ ನ್ಯಾಯಯುತ ಫೈಟ್ ಮಾಡೋಣ ಕಾನೂನು ಮೂಲಕವಾಗಿ. ಸೊ ಈ ಕೇಸ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನೀವು ವಿಡಿಯೋ ಮೂಲಕ ಹಂಚ್ಕೊಂತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಪ್ಪ ಅಂದಾಗ ನೀವು ಪಬ್ಲಿಸಿಟಿಗೋಸ್ಕರ ಬಂದಿಲ್ಲ, ಒಂದು ಹೆಣ್ಣು ಮಗಳ ನ್ಯಾಯ ಕೊಡಿಸ್ಬೇಕು ಅಂತ ಅದರ ಡೀಟೇಲ್ ಸ್ಟೋರಿ ಮಾಡಿದ್ದೀರಾ. ಅದರ ನಿಜಾಂಶನ ಇನ್ನೂ ಹೆಚ್ಚಿನ ಮಾಹಿತಿಗಳಾಗಿ ನೀವು ಒದಗಿಸ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಅದನ್ನ ನೀವು ಮಾಡಲಿಲ್ಲ ಅಂದಾಗ ಬರೀ ನೀವು ಪಬ್ಲಿಸಿಟಿಗೋಸ್ಕರ, ನಿಮ್ಮ ಚಾನಲ್ ಪ್ರಮೋಷನ್ಗೋಸ್ಕರ ಬಂದಿದ್ದೀರಾ ಅಂತ ನಾನು ಅನ್ಕೊಂತೀನಿ.